ಮುಂಡರಗಿ ಪಟ್ಟಣದ ನಿರ್ಗತಿಕರಿಗೆ ಆಶ್ರಯ ಮನೆ ಹಂಚಿಕೆ ಮಾಡಿದ ಮುಂಡರಗಿ ಪುರಸಭೆ ಜನರ ವಿರೋಧಿ ನೀತಿಯನ್ನ ಖಂಡಿಸಿ ಮುಂಡರಗಿ ಪುರಸಭೆ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಹೌದು, ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆಯ ಆಶ್ರಯದಲ್ಲಿ ಇಂದು ಮಂಗಳವಾರ ದಿನಾಂಕ ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹನ್ನೊಂದು ಗಂಟೆಗೆ ಮುಂಡರಗಿ ಪುರಸಭೆ ಕಾರ್ಯಾಲಯದ ಮುಂದೆ ಪ್ರತಿಭಟನೆಯನ್ನ ನಡೆಸಲಾಯಿತು. ಪುರಸಭೆ ಮುಖ್ಯ ಅಧಿಕಾರಿ ಶಂಕರ್ ಹುಲ್ಲಮ್ಮನವರ ಮುಖಾಂತರ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರರವರಿಗೆ ಆಶ್ರಯ ಮನೆಗಳಿಗೆ ಆಗ್ರಹಿಸಿ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಶ್ರೀ ಬಸವರಾಜ್ ಯಲ್ಲಪ್ಪ ನವಲ್ಗುಂದ ಸಂಚಾಲಕರು ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆಯವರು ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ಮುಂಡರಗಿ ಪುರಸಭೆ ಕಾರ್ಯಾಲಯವು ಆಶ್ರಯ ನಿರ್ಗತಿಕರಿಗೆ ಆಶ್ರಯ ಮನೆ ಹಂಚಿಕೆ ಮಾಡದ ಪುರಸಭೆಯ ಜನವಿರೋಧಿ ನೀತಿಯನ್ನ ಪ್ರತಿಭಟನೆ ಮುಖಾಂತರ ಉಗ್ರವಾಗಿ ಖಂಡಿಸಿದರು. ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಶಿರೋಳ ಗ್ರಾಮದ ಬಸಾಪುರ ರಸ್ತೆಯಲ್ಲಿರುವ ಆಶ್ರಯ ಬಡಾವಣೆಯಲ್ಲಿ ರಚಿಸಿರುವಂತಹ ಒಟ್ಟು ಸಾವಿರದ ಎಂಟು ವಿನ್ಯಾಸಗಳನ್ನ ಹಂಚಿಕೆ ಕುರಿತು ಈಗಾಗಲೇ ಆಶ್ರಯ ಕಮಿಟಿ ಠರಾವು ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಟ್ಟು ಒಂಬೈನೂರ ತೊಂಬತ್ನಾಲ್ಕು ಫಲಾನುಭವಿಗಳನ್ನ ಆಯ್ಕೆ ಮಾಡಲಾಗಿದೆ. ಈ ಕುರಿತು ಮಾನ್ಯ ಯೋಜನಾ ನಿರ್ದೇಶಕರು ಜಿಲ್ಲಾ ನಗರ ಅಭಿವೃದ್ಧಿ ಕೋಶ ಗದಗ ಇವರ ಪತ್ರ ಸಂಖ್ಯೆ ಈ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಂದು ದಿನಾಂಕ ಇಪ್ಪತ್ಮೂರು ಒನ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ಮೂರನೆಯದರಲ್ಲಿ ವ್ಯವಸ್ಥಾಪಕ ನಿರ್ದೇಶಕರು ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಬೆಂಗಳೂರು ಇವರ ನಿರ್ದೇಶನದಂತೆ ಈಗಾಗಲೇ ಆಯ್ಕೆಯನ್ನ ಮಾಡಲಾಗಿದೆ. ಆಯ್ಕೆ ಮಾಡಿರುವ ಫಲಾನುಭವಿಗಳ ಕುರಿತು ಅರ್ಹರು ಅನರ್ಹರು ಅನ್ನುವ ಬಗ್ಗೆ ಮರುಪರಿಶೀಲನೆ ಆದೇಶಿಸುವಂತೆ ಈ ಕುರಿತು ಮೂರು ಪರಿಶೀಲನಾ ಕಾರ್ಯ ಪ್ರಗತಿಯಲ್ಲಿರುವಾಗಂತಲೇ ಲೋಕಸಭಾ ಚುನಾವಣೆ ಮಾದರಿ ನೀತಿ ಸಂಹಿತೆ ಜಾರಿಯಾದ ಬಳಿಕ ಅರ್ಹರ ಫಲಾನುಭವಿಗಳನ್ನ ಗುರುತಿಸಿ ಆಶ್ರಯ ಕಮಿಟಿ ಜರುಗಿಸಲು ಸ್ವಲ್ಪ ವಿಳಂಬ ಆಗಿದೆ. ಈಗ ಅರ್ಹ ಫಲಾನುಭವಿಗಳನ್ನ ಗುರುತಿಸುವ ಕಾರ್ಯ ಪ್ರಗತಿಯಲ್ಲಿದ್ದು ಸದ್ಯದಲ್ಲೇ ಅರ್ಹ ಫಲಾನುಭವಿಗಳನ್ನ ಗುರುತಿಸಿ ಆದಷ್ಟು ಬೇಗ ನಗರ ಆಶ್ರಯ ಕಮಿಟಿಗೆ ಮಂಡನೆ ಸಲ್ಲಿಸಿ ಆಯ್ಕೆ ಮಾಡಿ ಹಕ್ಕುಪತ್ರ ವಿತರಣೆ ಮಾಡಲು ಕ್ರಮ ಜರುಗಿಸಲಾಗುವುದೆಂದು ತಿಳಿಸಿದ ಮುಂಡರಗಿ ಪುರಸಭೆ ಕಾರ್ಯಾಲಯದ ವಿಳಂಬ ನೀತಿಯನ್ನ ಪ್ರತಿಭಟನೆ ಮುಖಾಂತರ ಉಗ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಹುಬ್ಬಳ್ಳಿ, ರಮೇಶ್ ರಾಬಿನಹಳ್ಳಿ, ರವಿ ಪಾಟೀಲ್ ಗರಡಿಮನಿ, ಶರಣಪ್ಪ ಹೊಂಬಳಟ್ಟಿ, ಕೊಟ್ರೇಶ್ ದ್ಯಾಮಣ್ಣವರ್, ದೇವಪ್ಪ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Arjun Hosmani, N K S T four news bureau, Mundargi.
ವೇದಿಕೆಯ ವತಿಯಿಂದ ಇಂದು ಮುಂಡರಗಿ ಪಟ್ಟಣದ ಆಶ್ರಯ ನಿರ್ಗತಿಕರಿಗೆ ಆಶ್ರಯ ಮನೆ ಹಂಚಿಕೆ ವಿಳಂಬ ನೀತಿ ಅನುಸರಿಸುತ್ತಿರುವ ಮುಂಡರಗಿ ಪುರಸಭೆ ಕಾರ್ಯಾಲಯದ ಜನ ವಿರೋಧಿ ನೀತಿಯನ್ನು ಖಂಡಿಸಿ ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಬಂಧುಗಳೇ, ಇಷ್ಟೇ ಮುಂಡರಗಿ ಪಟ್ಟಣದಲ್ಲಿ ಇಪ್ಪತ್ತ್ ಮೂರು ವಾರ್ಡ್ಗಳ ವ್ಯಾಪ್ತಿಯಲ್ಲಿ ಇಂದಿಗೆ ಮೂರುವರೆ ಸಾವಿರ ಆಶ್ರಯ ನಿರ್ಗತಿಕರು ಆಶ್ರಯ ಮನೆ ಬೇಕೆಂದು ಮುಂಡರಗಿ ಪುರಸಭೆ ಕಾರ್ಯಾಲಯಕ್ಕೆ ಅರ್ಜಿ ಸಲ್ಲಿಸಿಕೊಂಡು ಸುಮಾರು ವರ್ಷಗಳು ಗತಿಸಿ ಹೋಗಿವೆ. ಸುಮಾರು ವರ್ಷ ಗತಿಸಿ ಹೋದ ನಂತರ ಮುಂಡರಗಿ ಪುರಸಭೆ ಕಾರ್ಯಾಲಯದವರು ಎರಡು ಸಾವಿರದ ಹದಿನೇಳರಲ್ಲಿ ಮುಂಡರಗಿ ಪುರಸಭೆ ವ್ಯಾಪ್ತಿಗೆ ಸಂಬಂಧಿಸಿದ ಶಿರೋಳು ಗ್ರಾಮದಲ್ಲಿ ರಿಸಾ ನಂಬರ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಎಕರೆ ಮೂವತ್ತೆರಡು ಗುಂಟೆ ಜಮೀನು ಖರೀದಿ ಮಾಡ್ತಾರೆ. ಆ ಜಮೀನು ಎದಕ್ಕೆ ಖರೀದಿ ಮಾಡ್ತಾರೆ ಅಂತಂದ್ರೆ, ಉದ್ದೇಶ ಏನಂತಂದ್ರೆ ಆಶ್ರಯ ನಿರ್ಗತಿಕರಿಗೆ ಆ ನೀ ಆಶ್ರಯ ಮನೆಗಳನ್ನ ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಆ ಜಮೀನನ್ನು ಖರೀದಿ ಮಾಡ್ತಾರೆ. ಅದರೊಳಗೆ ಸಾವಿರದ ಎಂಟು ವಿನ್ಯಾಸಗಳನ್ನ ತಯಾರಿಸಿದ್ದಿರುತ್ತದೆ. ಇದು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಸಾವಿರದ ಎಂಟು ವಿನ್ಯಾಸಗಳನ್ನ ತಯಾರಿಸಿದ್ದಾರೆ. ಆ ವಿನ್ಯಾಸಗಳನ್ನು ತಯಾರಿಸಿದ ವಿನ್ಯಾಸದ ಜಮೀನಿನಲ್ಲಿ ಮನೆ ನಿರ್ಮಾಣ ಆಗ್ಬೇಕಾಗಿತ್ತು. ಆದ್ರೆ ಅಲ್ಲಿ ಏನಾಯ್ತಂದ್ರ ಈಕ್ ಜಾಲಿ ಪೀಕ್ ಜಾಲಿ ಬೆಳೆದು ನಿಂತಿದೆ. ಮನೆ ಬೆಳೆದು ನಿಲ್ಲಬೇಕಾಗಿತ್ತು, ಆಶ್ರಯ ನಿರ್ಗತಿಕರು ಅಲ್ಲಿ ಬದುಕು ಕಟ್ಟಿಕೊಳ್ಳಬೇಕಾಗಿತ್ತು. ಆದ್ರೆ ಅಲ್ಲಿ ಏನಾಗೈತೆ ಅಂದ್ರ ಈಕ್ ಜಾಲಿ ಪೀಕ್ ಜಾಲಿ ಬೆಳೆದು ಅವು ಜೀವನ ನಡೆಸ್ತಕ್ಕಂಥ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದ್ದಾರೆ. ಇಂಥ ಜನ ವಿರೋಧಿ ಕಾಮಗಾರಿಯನ್ನು ನಡೆಸ್ತಕ್ಕಂಥ ಈ ಪುರಸಭೆಯ ಜನ ವಿರೋಧಿ ನೀತಿಯನ್ನು ಖಂಡಿಸಿ ನಾವು ಇಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಅಷ್ಟೇ ಅಲ್ಲ ಬಂಧುಗಳೇ, ಇವತ್ತ ಏನಾಯ್ತಂತಂದ್ರ ಈ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ ವಸತಿ ಆವಾಸ ಯೋಜನೆ ಜಾರಿಯಲ್ಲಿ ಐತಿ. ಅಂದ್ರೆ ಬಡವರಿಗೆ ಮನೆ ಕಟ್ಟಿಕೊಡ್ಲಿಕ್ಕೆ ಅದು ಒಂದು ಯೋಜನೆ. ಪ್ರಧಾನಮಂತ್ರಿ ಹೆಡ್ಡಿನಿಂದನೇ ಏನೈತೆ ಅಂತಂದ್ರ ಆ ಯೋಜನೆ ಅಡಿ ಒಳಗ ಏನೇ ಮನೆಯನ್ನ ನಿರ್ಮಾಣ ಮಾಡಿಕೊಡ್ಬೇಕಂತ ಒಂದು ಪ್ರಧಾನಮಂತ್ರಿ ವಸತಿ ಆವಾಸ ಯೋಜನೆಯನ್ನ ಈ ದೇಶಕ್ಕೆ ಕೊಟ್ಟಿರ್ತಾರೆ. ಆದ್ರೆ ಅದು ಹೆಸರಿಗೆ ಮಾತ್ರ. ಇವತ್ತ ನೋಡಿ, ನಾವು ಇದನ್ನ ಕಟ್ಟಿಕೊಡಿ, ಬಡವರಿಗೆ ಸಾವಿರದ ಎಂಟು ಮನೆಗಳನ್ನು ಕಟ್ಟಿಕೊಡಿ, ಅವರಿಗೆ ಬದುಕನ್ನು ಕಟ್ಟಿಕೊಡಿ ಅಂತ ನಾವು ಪುನರ್ ಪುನರ್ ಹೋರಾಟ ಮಾಡಿಕೊಂಡು ಬಂದ್ರೂ ಕೂಡ ಏನಂತಂದ್ರ ಆಶ್ರಯ ನಿರ್ಗತಿಕರಿಗೆ ನಿವೇಶನ ಸಿಗ್ತಾ ಇಲ್ಲ. ಇವತ್ತ ನೋಡ್ರಿ, ರಾಜೀವ್ ಗಾಂಧಿ ವಸತಿ ನಿಗಮ ಬೆಂಗಳೂರವರು ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಆ ಜಮೀನು ಖರೀದಿಸಿ ಕೊಟ್ಟಿದ್ದಾರೆ ಇವರಿಗೆ.
ಯಾರಿಗೂ ಕೊಟ್ಟಿದ್ದಾರೆ? ಮುಂಡರಗಿ ಪುರಸಭೆಯವರಿಗೆ ಕೊಟ್ಟಿದ್ದಾರೆ, ನಗರ ಯೋಜನಾ ಕೋಶ ಕೊಟ್ಟಿದ್ದಾರೆ. ಅದು ಏನೈತೆ ಅಂತಂದ್ರೆ ಇವತ್ತು ಬಡವರು ಅಲ್ಲಿ ಬದುಕ್ಬೇಕಾಗೈತಿ. ಇವರ ನಿರ್ಲಕ್ಷ್ಯದಿಂದ ಏನೈತೆ ಅಂತಂದ್ರ ಇವತ್ತು ಅವ್ರ ಅಧೀನದಾಗ ಬರ್ತಕ್ಕಂತ ನೋಡ್ರಿ, ಹಿಂದ ಮಾಜಿ ಸಚಿವರಾದ ಎಸ್ ಎಸ್ ಪಾಟೀಲ್ರು ಏಕಕಾಲಕ್ಕೆ ಹನ್ನೊಂದು ನೂರ ಐವತ್ತು ಮನೆ ಕಟ್ತಾರೆ ಗ್ರಾಮದಾಗ. ಏಕಕಾಲಕ್ಕೆ ಹನ್ನೊಂದು ನೂರ ಐವತ್ತು ಮನೆಗಳನ್ನು ಕಟ್ತಾರೆ. ಅದು ಹೇಗ್ ಕಟ್ತಾರೆ ಅಂತಂದ್ರೆ ಗದಗ ರಸ್ತೆ ಒಳಗಿರ್ತಕ್ಕಂಥ ಎಸ್ ಎಸ್ ಪಾಟೀಲ್ ನಗರದಲ್ಲಿ ಐದು ನೂರು ಮನೆಗಳನ್ನು ಕಟ್ತಾರೆ. ಹೆಸರು ರಸ್ತೆಯಲ್ಲಿರ್ತಕ್ಕಂಥ ಪ್ಲಾಟ್ನಲ್ಲಿ ಎರಡ್ ನೂರ ಐವತ್ತು ಮನೆಗಳನ್ನು ಕಟ್ತಾರೆ. ರಾಮನಹಳ್ಳಿಯಲ್ಲಿ ಮನೆ ಕಟ್ತಾರೆ, ಬೆಳವಡಿಗೆಯಲ್ಲಿ ಮನೆ ಕಟ್ತಾರೆ, ಶಿವಳು ಗ್ರಾಮದಲ್ಲಿ ಮನೆ ಕಟ್ತಾರೆ. ಇವು ಏಕಕಾಲಕ್ಕೆ ಹನ್ನೊಂದು ನೂರ ಐವತ್ತು ಮನೆಗಳನ್ನ ಎದರಿಂದ ಕಟ್ತಾರೆ ಅಂತಂತಂದ್ರೆ ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಿಮಿತ್ತ ಅವರಿಂದ ಏನಂತಂದ್ರ ಹಣ ಮಂಜೂರು ಪಡ್ಕೊಳ್ತಾರೆ. ಹೆಂಗ್ ಮಂಜೂರು ಪಡ್ಕೊಂತಾರೆ ಅಂತಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಗಮದಿಂದ ಹಣ ಪಡ್ಕೊಳ್ತಾರೆ, ಸಮ್ ವಸತಿ ನಿಗಮದಿಂದ ಹಣ ಪಡೆದುಕೊಳ್ತಾರೆ, ಆಮೇಲೆ ಕೊಳಚೆ ವಸತಿ ವಾಮೆ ವಸತಿ ಮಂಡಳಿಯಿಂದ ಹಣ ಪಡೆದುಕೊಳ್ತಾರೆ. ಪಡೆದುಕೊಂಡು ಏನೈತಂತಂದ್ರ ಜನರಿಗೆ ಬದುಕಲಿಕ್ಕೆ ಉತ್ತಮವಾದ ಹನ್ನೊಂದು ನೂರ ಐವತ್ತು ಮನೆಗಳನ್ನ ಎರಡ್ ಸಾವಿರದ ಮೂರರಲ್ಲಿ ಕೊಟ್ಟಿರ್ತಕ್ಕಂಥ ನಿರ್ದೇಶನ ಇದೆ. ಅದ ಹಾಗೆ ಆ ಮಾದರಿ ಹಾಗೆ ಏನಾಯ್ತಂತಂದ್ರ ಆ ಸಾವಿರದ ಎಂಟು ಮನೆಗಳನ್ನ ಶಿರುಳು ಗ್ರಾಮದಲ್ಲಿ ನಿರ್ಮಾಣ ಮಾಡಿ ಬಡವರಿಗೆ ಏನೈತಂತಂದ್ರ ವಿನ್ಯಾಸಗಳನ್ನು ಕೊಡುವುದು ಬಿಟ್ಟು ಅವರಿಗೆ ಮನೆಗಳನ್ನ ಕಟ್ಟಿಕೊಡ್ಬೇಕಂತ ನಾವು ಇವತ್ತೇನೈತಂದ್ರ ಈ ಪ್ರತಿಭಟನೆ ಮುಖಾಂತರ ಆಗ್ರಹ ಮಾಡ್ತೀವಿ. ನಾವು ಬಸವರಾಜ್ ಯಲ್ಲಪ್ಪ ನವಲ್ಗೊಂದ್, ಸಂಚಾಲಕರು, ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ.